ಒಬ್ಬರು ಆಯುರ್ವೇದ ಪಂಡಿತರ ಮಗಳನ್ನು ಒಂದು ಮನೆಗೆ, ಸಂಪ್ರದಾಯ ಮನೆಗೆ ಮದುವೆ ಮಾಡಿಕೊಡ್ತಾರೆ. ಅವಳಿಗೆ ಬಂದ ದಿವಸದಿಂದ ಪಾಪ ಎಮ್ಮನಿಗೆ ಈ ಅತ್ತೆಗೂ ಸೊಸೆಗೂ ಹೊಂದಾಣಿಕೆನೇ ಆಗಲ್ಲ, ಏನು ಮಾಡಿದ್ರೂ ಆಗಲ್ಲ. ಒಂದು ದಿವಸ ಕಡೆಗೆ ಮಗಳು ತಂದೆ ಹತ್ರ ಬಂದು ಹೇಳ್ತಾಳೆ, ನೀವು ಆಯುರ್ವೇದ ಪಂಡಿತರು, ಏನು ಮಾಡ್ತಿರೋ ಯಾಕೆ ಮಾಡ್ತಿರೋ ಗೊತ್ತಿಲ್ಲ, ನಮ್ಮ ಅತ್ತೆ ಇರಲೇಬಾರ್ದು, ಆ ರೀತಿ ಒಂದು ಔಷಧಿ ಕೊಡಿ ಅಂತ. ಆಯುರ್ವೇದ ಪಂಡಿತರು ತುಂಬ ಸಜ್ಜನರು ಅವರು. ಅವರೊಂದು ಯೋಚನೆ ಮಾಡಿ ಹೇಳಿದ್ರು, ಅಮ್ಮ ಹಾಗೆಲ್ಲ ಒಂದೇ ಸಾರಿಗೆ ನೀನು ಏನು ಮಾಡಬಾರ್ದು, ನಾನೀಗೊಂದು ಔಷಧಿ ಕೊಡ್ತೀನಿ, ಇದನ್ನೊಂದು 48 ದಿವಸ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅವ್ರಿಗೆ ಕೊಡ್ತಾ ಬಾ, ಆದರೆ ಏನೋ ಒಂದು ಅವ್ರಿಗೆ ಆಗೋಯ್ತು ಅಂತ ಯಾರೂ ಯೋಚನೆ ಮಾಡಬಾರ್ದು. ಹಾಗಾಗಿ ನೀನು ಅವ್ರನ್ನ ಪ್ರೀತಿಯಿಂದ ಮಾತಾಡಿಸೋದು, ಅವ್ರ ಕೆಲಸಗಳನ್ನೆಲ್ಲ ಮಾಡಿಕೊಡೋದು, ಇದನ್ನೆಲ್ಲ ಮಾಡ್ತಾ ಈ ಔಷಧಿನ ಕೊಡ್ತಾ ಬಾ ಅಂತ ಹೇಳ್ತಾರೆ. ಮಾರನೇ ದಿವಸ ಮಗಳು ಏನು ಮಾಡ್ತಾಳೆ, ಸೊಸೆಯಾದವಳು ಬಂದು ಈ ಅತ್ತೆನ ತುಂಬ ವಾತ್ಸಲ್ಯದಿಂದ ನೋಡ್ಕೊಳ್ತಾಳೆ. ಏನಕ್ಕೆ ಈ ಔಷಧಿ ಹಾಕಬೇಕಲ್ಲ, ಪ್ರತಿಯೊಂದು ತಿಂಡಿ ಕೊಡೋದಿರ್ಬೋದು, ಊಟ ಮಾಡಿಸೋದಿರ್ಬೋದು, ಎಲ್ಲ ಮನೆ ಕೆಲಸ ಎಲ್ಲ ಎಷ್ಟು ಸಂತೋಷವಾಗಿ ನಗನಗ್ತಾ ಮಾಡಿದ್ಲು ಅಂದರೆ 15 ದಿನ ಆಗೋ ಹೊತ್ತಿಗೆ ಅತ್ತೆ ಬದಲಾವಣೆ ಆಗೋದ್ರು. ಓಹ್, ಬಂದವ್ರ ಹತ್ರ ಹೋದವ್ರ ಹತ್ರ ಎಲ್ಲ ಅಯ್ಯೋ ನಮ್ಮ ಸೊಸೆ ದೇವರಂತವಳು, ದೇವ್ರು ಬೇರೆ ಅಲ್ಲ, ನಮ್ಮ ಸೊಸೆ ಬೇರೆ ಅಲ್ಲ, ತುಂಬ ಚೆನ್ನಾಗಿ ನನ್ನ ನೋಡ್ಕೊಳ್ತಾ ಇದ್ದಾಳೆ ಅಂತ ಹೋದಲ್ಲಿ ಬಂದಲ್ಲಿ ನೆಂಟರು ಇಷ್ಟರು ಬಂಧು ಬಾಂಧವರು ಎಲ್ಲರ ಹತ್ರ ಹೇಳ್ಕೊಂಬರ್ತಾರೆ ಅತ್ತೆ. ಒಂದು ತಿಂಗಳಾಗೋ ಹೊತ್ತಿಗೆ ಅತ್ತೆ ಸೊಸೆಗೆ ಎಷ್ಟು ಬಾಂಧವ್ಯ ಬಂದ್ಬಿಡ್ತು ಅಂತಂದರೆ ಬಿಟ್ಟಿರೋಕೆ ಆಗಲ್ಲ ಅನ್ನೋ ಸ್ಥಿತಿ. ಓಡ್ ಬಂದು ತವರ ಮನೆಗೆ, ಅಪ್ಪ ನನ್ನಿಂದ ತಪ್ಪಾಗೋಯ್ತು, ನೀವು ಕೊಟ್ಟಿರೋ ಔಷಧಿನ ನಾನು ಕೊಡ್ತಾಯಿದ್ದೀನಿ, ನಮ್ಮ ಅತ್ತೆಗೆ ಏನೂ ಆಗಬಾರ್ದು, ಏನಾದರೂ ಒಂದು ಮಾಡಿ. ತಂದೆ ನಗ್ತಾರೆ, ಅಮ್ಮ ನಾನು ಕೊಟ್ಟಿದ್ದು ದೇಹಕ್ಕೆ ಪುಷ್ಟಿ ಇರುವಂಥ ಔಷಧಿನೇ ಹೊರತು ಇನ್ನೇನು ಅಲ್ಲ, ನಿಮ್ಮ ಮಧ್ಯೆ ಏನಿರಲಿಲ್ಲಪ್ಪ ಅಂದರೆ ಪ್ರೀತಿ ಇರಲಿಲ್ಲ. ಆ ಪ್ರೀತಿ ಅನ್ನೋದು ಬಂದಿದ್ದರಿಂದ ನಿಮ್ಮ ಸಂಸಾರ ಆನಂದಮಯವಾಗೋಯಿತು. ಹಾಗಿದ್ದರೆ ನಮ್ಮ ಮನೆ ಅನ್ನುವಂಥದ್ದು ಸಂತೋಷದಿಂದ ಇರಬೇಕು ಅಂತಂದರೆ ಏನಿರಬೇಕಲ್ಲಿ? ಪ್ರೀತಿ ವಾತ್ಸಲ್ಯ ಅನ್ನೋದು ಅನುದಿನವಾಗಿರಬೇಕು. ಮನೆಯಲ್ಲಿ ನಾವು ಯಾವುದನ್ನು ಆಡಬಾರ್ದು. ಒಂದು ನಿನಗೆ ಹಾಗಾಗಲಿ ಹೀಗಾಗಲಿ ಅನ್ನುವಂಥ ಮಾತುಗಳು ನಾವು ಆಡೋಂಗಿಲ್ಲ. ವಸ್ತು ದೇವತೆಗಳಿರ್ತಾರೆ. ವಾಸ್ತು ಪುರುಷ ನಮಸ್ತೇಸ್ತು ಭೂಶಯ್ಯಾದಿ ನಿರತಃ ಪ್ರಭೋ ಮದ್ಗೃಹೇ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ ಅಂತ ಹೇಳಿ ಪ್ರತಿದಿನ ನಾವು ವಾಸ್ತು ಮಹಾಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡುವಂತಹ ಸ್ಥಳ ಅದು. ಅಲ್ಲಿ ವಾಸ್ತು ದೇವತೆಗಳಿರ್ತಾರೆ. ವಾಸ್ತು ಪುರುಷ ಏನು ಹೇಳ್ತಾರೆ, ನಾವೇನೇ ಹೇಳಿದ್ರು ಹಾಗೆ ಆಗಲಿ ಹಾಗೆ ಆಗಲಿ ಹಾಗೆ ಆಗಲಿ ಅಂತ ಅವನ ಅನುಗ್ರಹದ ಮಾಡುವಂಥ ರೀತಿ ಅದು. ನಾವೀಗ ಯಾವುದೇ ಒಂದು ಪೂಜೆ ಮಾಡಿದ್ರು ದೇವ್ರನ್ನ ಉದ್ವಾಸನೆ ಮಾಡ್ತೀವಿ. ವಾಸ್ತು ಪೂಜೆಯನ್ನು ಮನೆಯಲ್ಲಿ ವಾಸ್ತು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿದರೆ ಅವ್ರನ್ನ ಕಳಿಸ್ಕೊಳ್ಳಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.